ಉರ್ದು sahitya TV Kannada ನ್ಯೂಸ್ಗೆ ಸ್ವಾಗತ. ಹಿರಿಯ ಪತ್ರಕರ್ತ ಪಿ ರಾಮಯ್ಯ ಪತ್ರಿಕಾ ರಂಗದ ಒಬ್ಬ ತಪಸ್ವಿ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ನಾನು ಹಿಂದೂ ರಾಮಯ್ಯ ಕೃತಿಯ ಲೋಕಾರ್ಪಣೆ. ಬೆಂಗಳೂರು ಹಿರಿಯ ಪತ್ರಕರ್ತ ಪಿ ರಾಮಯ್ಯ ಅವರಿಗೆ ಸತ್ಯವೇ ಚಿಂತನೆ ಮತ್ತು ಆದರ್ಶವಾಗಿದೆ. ಅವರೊಬ್ಬ ಪತ್ರಿಕಾ ರಂಗದ ತಪಸ್ವಿ ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದರು. ಅವರಿಂದು ಗಾಂಧಿ ಭವನದಲ್ಲಿ ಅಭಿಮಾನಿ ಪ್ರಕಾಶನ ಪ್ರಕಟಿಸಿರುವ ಹಿರಿಯ ಪತ್ರಕರ್ತ ಪಿ ರಾಮಯ್ಯ ಅವರ ಅನುಭವ ಕಥನ ನಾನು ಹಿಂದೂ ರಾಮಯ್ಯ ಕೃತಿಯನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದರು. ರಾಮಯ್ಯ ಅವರು ಸಜ್ಜನ ಪತ್ರಕರ್ತ, ಸತ್ಯವನ್ನು ಪ್ರಿಯವಾಗಿ ಹೇಳಿದ್ದಾರೆ. ಅವರ ಮನದಲ್ಲಿ ಇನ್ನೂ ಸಾಕಷ್ಟು ಮಾಹಿತಿ ಇದೆ, ಆದರೆ ಅದನ್ನು ಅವರು ಹೇಳಿಲ್ಲ. ಅದು ಅವರ ಸೌಜನ್ಯ. ರಾಜ್ಯದಲ್ಲಿ ನಡೆದ ಹಲವು ಘಟನೆಗಳಿಗೆ ಅವರು ಸಾಕ್ಷಿಯಾಗಿದ್ದಾರೆ. ಎರಡು ಪೀಳಿಗೆಯ ರಾಜಕಾರಣಿಗಳು ಮತ್ತು ಮೂರು ಪೀಳಿಗೆಯ ಪತ್ರಕರ್ತರನ್ನು ನೋಡಿದ್ದಾರೆ. ಅವರಿಂದನ್ನು ರೋಚಕವಾಗಿ ಬರೆದು ಅವರು ಪ್ರಶಸ್ತಿಗೆ ಭಾಜನರಾಗಬಹುದಿತ್ತು, ಆದರೆ ವಾಸ್ತವತೆಯನ್ನು ಮಾತ್ರ ಪುಸ್ತಕದಲ್ಲಿ ಬರೆದಿದ್ದಾರೆ. ಅವರೊಬ್ಬ ಪ್ರಾಮಾಣಿಕ ಪತ್ರಕರ್ತ. ಅವರ ಲೇಖನಗಳಲ್ಲಿ ಸತ್ಯ ಬರೆದಾಗ ಕೆಲವರಿಗೆ ನೋವಾಗಿರಬಹುದು, ಕೆಲವರು ಸಕಾರಾತ್ಮಕವಾಗಿ ಟೀಕೆ ಮಾಡಿ ಬರೆದಾಗ ಅದನ್ನು ಎಲ್ಲರೂ ಸ್ವೀಕರಿಸ್ತಾರೆ ಎಂದರು. ವಾಸ್ತವತೆಯನ್ನು ಬರೆಯುವುದರಲ್ಲಿ ಎಂದೂ ರಾಜಿಯಾಗಿಲ್ಲ. ರಾಮಯ್ಯ ಅವರ ಶುದ್ಧ ಹಸ್ತ ಪತ್ರಕರ್ತರು ಮತ್ತು ಜರ್ನಲಿಸ್ಟ್ ಒಂದೇ ಅಲ್ಲ, ಪತ್ರಕರ್ತರು ಮತ್ತು ನ್ಯೂಸ್ ಪ್ರೊಡ್ಯೂಸರ್ಸ್ ಬೇರೆ. ರಾಮಯ್ಯನವರ ಅಪರೂಪದ ವ್ಯಕ್ತಿ. ನಾವು ಚಿಕ್ಕವರಿದ್ದಾಗ ಮುಗ್ಧರಾಗಿರ್ತೇವೆ, ನಂತರ ಬದಲಾಗ್ತೇವೆ. ರಾಮಯ್ಯ ಅವರ ಮುಗ್ಧತೆ ಈಗಲೂ ಬದಲಾಗಿಲ್ಲ. ಆತ್ಮಸಾಕ್ಷಿಯಿಂದ ಕೆಲಸ ಮಾಡಿದ್ದಾರೆ. ಅವರಿಗೆ ಸಾಕಷ್ಟು ಸವಾಲು ಎದುರಾಗಿರಬಹುದು, ಆದರೆ ವಾಸ್ತವತೆಯನ್ನು ಬರೆಯುವುದರಲ್ಲಿ ಎಂದೂ ರಾಜಿಯಾಗಿಲ್ಲ ಎಂದು ತಿಳಿಸಿದರು.
ಶ್ರೀನಿವಾಸ್ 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 ಸ್ವಲ್ಪ ಹಿಂದೆ ಹೋಗಿ, ಶ್ರೀನಿವಾಸ್ ಸ್ವಲ್ಪ ಹಿಂದೆ ಹೋಗಿ.
ಸರ್ ಸರ್ ನೀವು ಸರ್ ನೀವು ನಿಂತ್ಕೊಳ್ಳಿ ಸರ್.
ಹಿಂದೆ ಹೋಗಿ ಒಂಚೂರು ಎಲ್ಲ ಹಿಂದೆ ಹೋಗೋಣ ಒಂಚೂರು ಸ್ವಲ್ಪ ಹಿಂದೆ.
ಸ್ವಲ್ಪ ಎಲ್ಲ ಹಿಂದೆ ಬನ್ನಿ. Srinivas sir, sir Srinivas sir. Sir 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 ಒಂದು ನಿಮಿಷ ಸರ್.
ರಾಮಯ್ಯನವರ ಅನುಭವ ಕಥನ ಹಿಂದೂ ರಾಮಯ್ಯ ಕೃತಿಯ ಲೋಕಾರ್ಪಣೆಯಾಗಿರುವಂಥ ಈ ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗಿರುವಂಥ ಕೃತಿಕಾರ ಪಿ ರಾಮಯ್ಯ ಅವರೇ, ಊಡೆ ಕೃಷ್ಣದಾಸ್ ಶೆಣೈ ಅವರೇ ಹಾಗೂ ಕರ್ನಾಟಕದ ಎಲ್ಲ ಕ್ಷೇತ್ರಗಳ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ನಾಡು ಕಂಡಂಥ ಅತ್ಯಂತ ಶ್ರೇಷ್ಠ ಪತ್ರಕರ್ತರು, ಒಬ್ಬ ಸಜ್ಜನ ಸಹೃದಯಿ ಪತ್ರಕರ್ತರಾದಂಥ ಪಿ ರಾಮಯ್ಯ ಅವರು ನಾನು ಹಿಂದೂ ರಾಮಯ್ಯ ಅನ್ನುವಂಥ ಕೃತಿಯನ್ನು ಬರೆದು ಬಿಡುಗಡೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿರುವಂಥ ನಾಡೋಜ ಡಾಕ್ಟರ್ ಉಡುಪಿ ಕೃಷ್ಣವರೇ ಹಾಗೂ ಕೃತಿ ಬಗ್ಗೆ ಈಗ ತಾನೇ ಮಾತನಾಡಿದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಹುಣಸವಾಡ ರಾಜಣ್ಣವರೇ, ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಸುದೀರ್ಘ ಕಾಲ ಪ್ರಕಾಶನದಲ್ಲಿ ತಮ್ಮದೇ ಆದಂಥ ಹೆಸರನ್ನು ಮಾಡಿರುವಂಥ ಶ್ರೀ ವೆಂಕಟೇಶ್ ಅವರೇ ಹಾಗೂ ಸದಾಶಿವ ಶೆಣೈ ಅವರೇ, ಶಿವಾನಂದ್ ತಗಡೂರವರೇ, ಶ್ರೀಧರ್ ಅವರೇ, ಇಲ್ಲಿ ನೆರೆದಿರುವಂಥ ಅತ್ಯಂತ ಗೌರವಾನ್ವಿತ ಹಿರಿಯ ಪತ್ರಕರ್ತರೇ, ಎಲ್ಲ ಹಿರಿಯ ಅಧಿಕಾರಿಗಳೇ, ಆತ್ಮೀಯ ಬಂಧುಗಳೇ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರೆ, ನಮ್ಮ ರಾಜಣ್ಣವರು ಸುದೀರ್ಘವಾಗಿ ಎಲ್ಲ ಆಯಾಮಗಳ ಬಗ್ಗೆ ಹೇಳಿದ್ದಾರೆ. ಅವರು ರಾಮಯ್ಯವ್ರನ್ನ ತಾವೊಬ್ಬ ಸ್ವಂತ ಪತ್ರಕರ್ತರಾಗಿ, ಹಿರಿಯ ಪತ್ರಕರ್ತರಾಗಿ ನೋಡಿರೋದ್ರಿಂದ ಹಿಡಿದು ಅವರ ಬದುಕಿನ ಸಂಪರ್ಕಗಳು, ಸಂಬಂಧಗಳ ಬಗ್ಗೆ ಎಲ್ಲವೂ ಕೂಡ ಹೇಳಿದ್ದಾರೆ. ಮೌಲ್ಯಗಳ ಬಗ್ಗೆ ಅವರು ಮಾತನಾಡಿದ್ದಾರೆ. ಆದರೆ ನಂದು ಮತ್ತು ಹಿರಿಯರಾದಂಥ ರಾಮಯ್ಯವರ ಸಂಬಂಧ ಸ್ವಲ್ಪ ವಿಭಿನ್ನವಾಗಿದೆ. ಯಾವ ರೀತಿ ದ್ರೋಣಾಚಾರ್ಯರು ಇತರರಿಗೆ, ಪಾಂಡವರಿಗೆ, ಕೌರವರಿಗೆ ಹೇಳುವಂಥ ಸಂದರ್ಭದಲ್ಲಿ ಏಕಲವ್ಯ ನೋಡಿ ಕಲ್ತಿದ್ದನು, ಅದೇ ರೀತಿ ನನ್ನ ಅತ್ಯಂತ ಯೂತ್ ಏಜಲ್ಲಿ ರಾಮಯ್ಯವರ ನಮ್ಮ ತಂದೆಯವರ ಜೊತೆಗೆ ಮಾತನಾಡುವುದು, ಸಂಭಾಷಣೆ ಅಷ್ಟೇ ಅಲ್ಲ, ರಾಮಕೃಷ್ಣ ಹೆಗಡೆ.
ಶ್ರೀನಿವಾಸ್ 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 ಸ್ವಲ್ಪ ಹಿಂದೆ ಹೋಗಿ.
ಸರ್ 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 ನೀವು ಸರ್ ನೀವು ನಿಂತ್ಕೊಳ್ಳಿ ಸರ್.
ಶ್ರೀನಿವಾಸ್ ಸ್ವಲ್ಪ ಹಿಂದೆ ಹೋಗಿ. ಹಿಂದೆ ಹೋಗಿ ಒಂಚೂರು ಎಲ್ಲ ಹಿಂದೆ ಹೋಗೋಣ ಒಂಚೂರು.
ಸ್ವಲ್ಪ ಎಲ್ಲ ಹಿಂದೆ ಬನ್ನಿ. Srinivas sir
ಸ್ವಲ್ಪ ಹಿಂದೆ.
sir Srinivas sir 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 ಒಂದು ನಿಮಿಷ ಸರ್.
ರಾಮಯ್ಯನವರ ಅನುಭವ ಕಥನ ಹಿಂದೂ ರಾಮಯ್ಯ ಕೃತಿಯ ಲೋಕಾರ್ಪಣೆಯಾಗಿರುವಂಥ ಈ ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗಿರುವಂಥ ಕೃತಿಕಾರ ಪಿ ರಾಮಯ್ಯ ಅವರೇ, ಊಡೆ ಕೃಷ್ಣದಾಶಿವ ಶೆಣೈ ಅವರೇ ಹಾಗೂ ಕರ್ನಾಟಕದ ಎಲ್ಲ ಕ್ಷೇತ್ರಗಳ.
ನಾನು ರಾಮಯ್ಯ ಅವರು ನಮ್ಮ ತಂದೆ ಹಾಗೂ ರಾಮಕೃಷ್ಣ ಹೆಗಡೆ, ಎಂ ಪಿ ಪ್ರಕಾಶ್ ಅವರೊಂದಿಗೆ ಅವರ ಒಡನಾಟ ಮಾತುಗಳನ್ನು ಕೇಳಿ ಬೆಳೆದಿದ್ದೇನೆ. ಅವರಿಂದ ನಾನು ಕಲಿತಿದ್ದೇನೆ. ಒಬ್ಬ ಪತ್ರಕರ್ತನಿಗೆ ಹಲವಾರು ಜವಾಬ್ದಾರಿಗಳಿರ್ತದೆ ಎಂಬುದನ್ನು ರಾಮಯ್ಯ ಅವರ ಬರಹದಿಂದ ತಿಳಿಯಬಹುದು. ಬರಹದ ಇತಿಮಿತಿ ಹಾಗೂ ಪರಿಣಾಮಗಳ ಬಗ್ಗೆ ಯೋಚಿಸುವುದು ಬಹಳ ಮುಖ್ಯ. ಪತ್ರಕರ್ತನ ಬರಹದಲ್ಲಿ ವಿಚಾರಾತ್ಮಕ ಹಾಗೂ ಸಂಯಮದಿಂದ ಚಿಂತನೆ ಇರಬೇಕಾಗುತ್ತದೆಂದರು. ಸಮಾರಂಭದಲ್ಲಿ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ಊಡೆ ಪಿ ಕೃಷ್ಣ, ಕೃತಿಯ ಲೇಖಕ ಪಿ ರಾಮಯ್ಯ, ಅಭಿಮಾನಿ ಪ್ರಕಾಶ ಟಿ ವೆಂಕಟೇಶ್, ಹಿರಿಯ ಪತ್ರಕರ್ತ ಹುಣಸವಾಡಿ ರಾಜನ್, ಮಾಧ್ಯಮ ಅಕಾಡೆಮಿ ಅಧ್ಯಕ್ಷ ಸದಾಶಿವ ಶೆಣೈ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಬೆಂಗಳೂರು ಪ್ರೆಸ್ ಕ್ಲಬ್ ಅಧ್ಯಕ್ಷ ಶ್ರೀಧರ್, ವಾರ್ತಾ ಇಲಾಖೆ ನಿವೃತ್ತ ಜಂಟಿ ನಿರ್ದೇಶಕ ಎಚ್ ಬಿ ದಿನೇಶ್ ಮತ್ತು ಇತರ ಗಣ್ಯರು ಹಾಜರಿದ್ದರು. ಉರ್ದು sahitya TV, Bengaluru.